Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಡಾಕ್ಟರ್ ಅಮರ್ಗೆ ಯಾರೋ ಕೇಡಿಗಳು ಒಡೆದ್ಬಿಟ್ಟಿರ್ತಾರೆ. ಅದು ಭೈರಾದೇವಿ ಹಾಗೆ ಗಂಗಾ ಮಾಡ್ಸಿರೋದು ಅಂತ ಈ ಕಡೆ ಗೌರಿಗೂ ಗೊತ್ತಿರಲ್ಲ, ಹಾಗೆ ಅಮರ್ಗೂ ಗೊತ್ತಿರಲ್ಲ. ಇಬ್ಬರು ಕೂಡ ಈ ಶಂಕರನೇ ಮಾಡಿರೋದು ಅಂತ ಅಂದ್ಕೊಂಡು ತಪ್ಪು ತಿಳ್ಕೊಂಡಿರ್ತಾರೆ. ಈ ಕಡೆ ಗೌರಿ ಹಾಸ್ಪಿಟ್ಲಿಗೆ ಈ ಡಾಕ್ಟರ್ನ ನೋಡೋಕೆ ಬಂದಿರ್ತಾಳೆ. ಅಲ್ಲಿ ಪೊಲೀಸ್ ಕೂಡ ಇರ್ತಾರೆ. ಹಾಗೆ ಪೊಲೀಸವರಿಗೆ ಎಲ್ಲ ವಿಷಯ ಗೊತ್ತಾಗಿರುತ್ತೆ, ಯಾರು ಈ ಕೆಲಸ ಮಾಡಿರೋದು ಅಂತ ಹೇಳಿ. ಈ ಕಡೆ ಗೌರಿ ಬಂದ್ಬಿಟ್ಟು, ಹೇಳು ಅಮರ್, ಯಾರು ಈ ಥರ ಕೆಲಸ ಮಾಡಿರೋದು, ಅದು ನಿನ್ನ ಮೇಲೆ ಅಟ್ಯಾಕ್ ಮಾಡಿದಾರಲ್ಲ, ಅವರು ಹೊಟ್ಟೆಗೆ ಏನು ತಿಂತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿ ತುಂಬಾ ಬೈಕೊಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಪೊಲೀಸ್ ಕೂಡ ಗೌರಿನೇ ನೋಡಿಕೊಂಡು ನಿಂತಿರ್ತಾನೆ. ಆದರೆ ಗೌರಿ ಇದ್ದಳು ಡಾಕ್ಟರ್ ಅಮರ್ ಹತ್ರ, ಅಮರ್ ಹೇಳು ಯಾರು ನಿನಗೆ ಹೊಡೆದಿದ್ದು, ಅವ್ರು ಯಾರು ಅಂತ ನನಗೆ ಗೊತ್ತಾಗಲೇಬೇಕು ಅಂತ ಹೇಳಿ ಈ ಕಡೆ ಗೌರಿ ಕೇಳ್ತಾ ಇರಬೇಕಾದ್ರೆ ಪೊಲೀಸ್ ಅವರಿದ್ದವರು ಅದು ಮೇಡಮ್ ಅಂತ ಹೇಳಿದಾಗ ಈ ಕಡೆ ಡಾಕ್ಟ್ರ್ ಇದ್ದವನು, ಸರ್ ಪ್ಲೀಸ್ ಅದೆಲ್ಲ ಹೇಳೋಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಬಿಡಿ ಅಂತ ಹೇಳಿದಾಗ, ಆ ಥರ ಎಲ್ಲ ಬಿಡೋಕ್ಕಾಗಲ್ಲ ಸರ್ ನೀವು ಹೇಳ್ದಂಗೆ ಅಂತ ಹೇಳ್ಬಿಟ್ಟು ಈ ಕಡೆ ಪೊಲೀಸ್ ಕೂಡ ಹೇಳ್ತಾನೆ. ಹಾಗೆ ಗೌರಿ ಇದ್ದಳು, ಸರ್ ನೀವು ಏನಿದೆ ಅದನ್ನು ನೇರವಾಗಿ ನನ್ನ ಹತ್ರ ಹೇಳ್ಬೋದು, ಯಾವುದೇ ಥರದ ಮುಚ್ಚುಮರೆ ಏನು ಇಟ್ಕೋಬೇಡಿ, ಯಾರು ಈ ಥರ ಮಾಡಿದ್ದು, ಅದೇ ನಿಮಗೆ ಹೊಡೆಸಿರೋರು ಯಾರು ಅಂತ ಹೇಳಿ ಈ ಕಡೆ ಗೌರಿ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಆದರೆ ಈ ಕಡೆ ಡಾಕ್ಟರ್ ಅಮರಿಂದವನು ಸುಮ್ಮನೆ ತಲೆ ತಗ್ಗಿಸ್ಕೊಂಡು ಹೇಗೆ ಹೇಳೋದು ಈ ಶಂಕರನೇ ಅಂತ ಹೇಳ್ಬಿಟ್ಟು, ಅದರಲ್ಲೂ ನಮ್ಮ ಗೌರಿ ಗಂಡನೇ ಶಂಕರ ಅಂತ ಗೊತ್ತಿದ್ರೂ ನಾನು ಈ ಥರ ಹೇಳೋದು ತಪ್ಪಾಗುತ್ತೆ ಅಂತ ಹೇಳಿ ಪಾಪ ಅವನು ಸುಮ್ಮನೆ ಕೂತಿರ್ತಾನೆ. ಆದರೆ ಗೌರಿ ಇದ್ದವಳು, ಯಾರಿರ್ಬೋದು ಹೇಳೋ ಅಮರ್, ನನ್ನ ಹತ್ರ ಏನಕ್ಕೆ ಮುಚ್ಚಿಡ್ತಾ ಇದೀಯಾ ಅಂತ ಹೇಳಿ ಈ ಕಡೆ ಕೇಳ್ತಾನೆ. ಆಗ ಈ ಕಡೆ ಪೊಲೀಸ್ ಇದ್ದವನು ಬಾಯಿನ ಬಿಡ್ತಾನೆ, ಮೇಡಮ್ ಅದು ಅವರು ನಿಮ್ಮ ಮನೇಲೇ ಇದ್ದಾರೆ, ನಿಮಗೆ ಗೊತ್ತಿರೋರೆ ಅಂತ ಹೇಳಿ ಹೇಳ್ದಾಗ ಅಮರ್ನ ಕೇಳ್ತಾಳೆ. ಆಗ ಅಮರ್ ತಲೆ ತಗ್ಗಿಸ್ಕೊಂಡು ಸುಮ್ಮನೆ ಕುತ್ಕೊಳ್ತಾನೆ. ಪೊಲೀಸ್ ಇದ್ದವನು, ಮೇಡಮ್ ಅವರು ನಿಮ್ಮ ಮನೇಲೇ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿ ಹೇಳ್ದಾಗ ಯಾರು ಅಂತ ಹೇಳ್ದು ಕೇಳ್ತಾಳೆ. ಆಗ ಈ ಕಡೆ ಪೊಲೀಸ್ ಇದ್ದವನು, ಹೌದು ನಿಮ್ಮ ಮನೇಲೇ ಸೆಕ್ಯೂರಿಟಿಯಾಗಿ ಡೇವಿಲ್ ಅಂತ ಬಂದಿದ್ದಾನಲ್ಲ,
ಅವನೇ ಈ ಥರ ಕೆಲಸ ಮಾಡಿರೋದು ಮೇಡಮ್, ಇವನನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಅಂತ ಹೇಳಿ ಈ ಕಡೆ ಪೊಲೀಸ್ ಹೇಳ್ತಾ ಇರ್ತಾನೆ. ಆದರೆ ಈ ಕಡೆ ಅಮರ್ ಇದ್ದವನು ಅದೆಲ್ಲ ಬೇಡ ಸರ್ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಗೌರಿ ಇದ್ದವಳು ಸುಮ್ಮನೆ ಇರು ನೀನು ಅಂತ ಹೇಳಿ ಹೇಳ್ತಾಳೆ. ಆದರೆ ಈ ಕಡೆ ಶಂಕರ ಇದ್ದವನು ಗೌರಿ ಬರ್ತೀನಿ ಅಂತ ಹೇಳಿದ್ದಕ್ಕೆ ಕಾಯ್ಕೊಂಡು ಕೂತ್ಕೊಂಡಿರ್ತಾನೆ ಬೊಕ್ಕೆ ಇಟ್ಕೊಂಡು. ಅಲ್ಲಿಗೆ ಗೌರಿ ಬರ್ತಾಳೆ. ಗೌರಿ ಈ ಥರ ಮಾಡ್ತಾಳೆ ಅಂತ ಅವನಿಗೂ ಕೂಡ ಗೊತ್ತಿರೋದಿಲ್ಲ. ಬಂದ ತಕ್ಷಣವೇ ತುಂಬಾ ಖುಷಿ ಪಡ್ತಾನೆ, ನನ್ನ ಗೌರಿ ಇವತ್ತು ನನ್ನನ್ನು ಒಪ್ಕೊತಿದ್ದಾಳಲ್ಲ ಅಂತ ಹೇಳಿ ಅವನಿಗೂ ಕೂಡ ತುಂಬಾ ಖುಷಿಯಿಂದ ಒಂದು ಬೊಕ್ಕೆ ಇಟ್ಕೊಂಡು ಕೂತಿರ್ತಾನೆ. ಆದರೆ ಗೌರಿ ಬಂದ ತಕ್ಷಣವೇ ಶಂಕರನ್ನ ತುಂಬಾ ಸಿಟ್ಟಿಂದ ನೋಡ್ತಾ ಇರ್ತಾಳೆ.
ಏನಿವನು ಇಷ್ಟೆಲ್ಲ ಮಾಡಿ ಈ ಥರ ಒಳ್ಳೆಯವನ ಥರ ನಾಟಕ ಆಡ್ತಿದ್ದಾನಲ್ಲ, ಇವನ ಬುದ್ಧಿ ಎಲ್ಲೋಗುತ್ತೆ ಅಂತ ಹೇಳಿ ಈ ಕಡೆ ಗೌರಿಗೆ ತುಂಬಾ ಸಿಟ್ಟಿರುತ್ತೆ. ಬಂದ ತಕ್ಷಣವೇ ಗೌರಿ ಕೈಗೆ ಬೊಕ್ಕೆನ ಕೊಟ್ಟ ತಕ್ಷಣವೇ ಗೌರಿ ಆ ಬೊಕ್ಕೆನ ಇಸ್ಕೊಂಡು ತೆಗ್ದು ಬಿಸಾಕ್ತಾಳೆ. ಬಿಸಾಕಿದ ತಕ್ಷಣವೇ ಏನಮ್ಮಿ ಅವರೇ, ನಾನೇನು ಮಾಡಿದೆ ಈ ಥರ ಮಾಡ್ತಿದ್ದೀರಲ್ಲ ನೀವು ಅಂತ ಹೇಳಿದಾಗ, ಏನು ನೀವೇನು ಮಾಡಿಲ್ವಾ, ನೀವು ಎಂಥ ಕೆಲಸ ಮಾಡಿದ್ದೀರಿ ಅಂತ ಗೊತ್ತಿಲ್ವಾ ನನಗೆ, ನೀವು ಡಾಕ್ಟರ್ ಅಮ್ಮರ್ಗೆ ಯಾಕೆ ಹೊಡ್ಸಿದ್ರಿ ಅಂತ ಹೇಳಿ ಈ ಕಡೆ ಕೆನ್ನೆಗೆ ಜೋರಾಗಿ ಶಂಕರನಿಗೆ ಹೊಡಿತಾಳೆ. ಅಲ್ಲ ಅಮ್ಮಿಯವರೇ, ನಾನು ಡಾಕ್ಟರ್ಗೆ ಹೊಡ್ಸಿದ್ದೀನ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನೇನಕ್ಕೆ ಅವ್ರಿಗೆ ಹೊಡಿಸ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ಶಂಕರ ಕೇಳ್ಕೊಳ್ಬೇಕಾದ್ರೆ ಗೌರಿ ಇದ್ದವಳು, ನೀ ನಾಟಕ ಎಲ್ಲ ನನ್ನ ಹತ್ರ ನಡೆಸ್ಬೇಡ, ನೀನೇ ಶಂಕರ ಅವ್ರಿಗೆ ಹೊಡ್ಸಿರೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿನ್ನ I D card ಹೆಂಗೆ ಸಿಕ್ತು ಅಲ್ಲಿ ಅಂತ ಹೇಳಿ ಈ ಕಡೆ ಗೌರಿ ಕೇಳಿದಾಗ ಶಂಕರ, ಇಲ್ಲ ಅಮ್ಮಿಯವರೇ, ದೇವರಣೆಗಳು ನಾನು ಡಾಕ್ಟರ್ ಅಮ್ಮವ್ರಿಗೆ ಹೊಡ್ಸಿಲ್ಲ ಅಂತ ಹೇಳಿ ಈ ಕಡೆ ಶಂಕರ ಹೇಳಿದ್ರು ಕೂಡ ಗೌರಿ ನಂಬೋದೇ ಇಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಗೌರಿ ತುಂಬಾ ಸಿಟ್ಟು ಮಾಡಿಕೊಂಡು ಶಂಕರಂಗೆ ಬೈತಾಳೆ. ನೀನು ಹೊಡ್ಸಿರೋದನ್ನು ನಿನ್ನ I D card ಅಲ್ಲೇ ಬಿದ್ದಿದೆ, ತುಂಬಾ ಜೋರಾಗಿ ಅವನಿಗೆ ರೌಡಿಗಳ ಕೈಲಿ ಹೊಡ್ಸಿದೀಯ, ಅವರು ಇವತ್ತು ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾಳೆ. ಆದರೆ ನಿನ್ನ I D card ಸಿಕ್ಕಿದೆ, ಹಂಗಾಗಿ ನೀನೇ ಅಂತ ಗೊತ್ತಾಗಿದ್ದು, ನಿನ್ನ ರಕ್ತದಲ್ಲೇ ಇದೆಯಲ್ಲ, ಎಲ್ಲೋಗುತ್ತೆ ಬುದ್ಧಿ ಅಂತ ಹೇಳಿ ಈ ಕಡೆ ಗೌರಿ ಬೈತಾಳೆ. ಆದರೆ ಈ ಕಡೆ ಶಂಕರ ಇದ್ದವನು, ಇಲ್ಲ ಅಮ್ಮಿಯವರೇ, ನೀವು ತಪ್ಪು ತಿಳಿತಾ ಇದ್ದೀರಾ, ನಾನು ಈ ಕೆಲಸ ಮಾಡೇ ಇಲ್ಲ, ಇದರಲ್ಲಿ ಏನೋ ನಡೆದಿದೆ ಅಂತ ಹೇಳಿ ಶಂಕರ ಹೇಳಿದ್ರೆ, ಮುಚ್ಚು ಬಾಯಿ ಸಾಕು, ನಿನ್ನಂಥವನ್ನ ನಾನು ನಂಬೋದ್ನಲ್ಲ, ನನಗೆ ಬೈಕೋಬೇಕು ಫಸ್ಟು ಅಂತ ಹೇಳಿ ಈ ಕಡೆ ಗೌರಿ ತುಂಬಾ ಬೈತಾಳೆ. ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡಿ ಇವರನ್ನ ಬಿಡಲೇಬೇಡಿ ಅಂತ ಹೇಳಿ ಈ ಕಡೆ ಮತ್ತೆ ಗೌರಿ ಪೊಲೀಸವ್ರಿಗೆ ಹೇಳ್ತಾಳೆ. ಆಗ ಶಂಕರಂಗೆ ತುಂಬಾ ಬೇಜಾರಾಗುತ್ತೆ. ಆದರೆ ಈ ಕೆಲಸ ಮಾಡಿಸಿರೋದು ಆ ಗಂಗಾ ಹಾಗೆ ಭೈರಾದೇವಿ ಅಂತ ಈ ಗೌರಿಗೂ ಗೊತ್ತಿರಲ್ಲ, ಹಾಗೆ ಶಂಕರನಿಗೂ ಗೊತ್ತಿರಲ್ಲ. ಆ ಭೈರಾದೇವಿ ಗಂಗಾ ಇಬ್ಬರೂ ಕೂಡ ತುಂಬಾ ಖುಷಿಯಿಂದ ಖುಷಿ ಪಡ್ತಾ ಇರ್ತಾರೆ, ಹೇಗಾದರೂ ಮಾಡಿ ಈ ಗೌರಿ ಹಾಗೆ ಶಂಕರನ ದೂರ ಮಾಡಬೇಕಲ್ಲ ಅಂತ ಹೇಳಿ. ಹಾಗೆ ಪೊಲೀಸರು ಕೂಡ ಈ ಕಡೆ ಶಂಕರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಪಾಪ ಶಂಕರಂಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಗೌರಿ ತುಂಬಾ ಮೋಸ ಹೋದೆ ನಾನು, ತುಂಬಾ ಒಳ್ಳೆಯವನು ಶಂಕರ ಅಂತ ಹೇಳಿಬಿಟ್ಟು ಮೋಸ ಹೋಗ್ಬಿಟ್ಟೆ ಅಂತ ಹೇಳಿ ಅಲ್ಲೇ ಕುಸಿದು ಕೂತ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.